ಸರ್ಕಾರದಿಂದ ಪರವಾನಗಿ ಪಡೆದಂತ ಎಷ್ಟೋ ಮರಳು ಗಣಕಾರಿಕೆಯನ್ನು ಮಾಡತಕ್ಕಂಥ ಪ್ರತಿಯೊಬ್ಬ ಮಾಲೀಕರು ಸರ್ಕಾರದ ಕಾನೂನನ್ನ ಗಾಳಿಗೆ ತೋರಿ ಅಲ್ಲಿ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ ತೂಕಕ್ಕೆ ಇರ್ತಕ್ಕಂಥ ಬೇಬಿಟ್ಟಿನಲ್ಲಿ ಗಾಳಿಗಳನ್ನ ತೂಕಕ್ಕೆ ಇಳಿಸದೆ ಹಾಗೂ ಆ ಗಾಳಿಗಳಿಗೆ ಎಲ್ಲಿವರೆಗೆ ಹುಸಗನ್ನ ಹಾಕಲಿಕ್ಕೆ ಆ ಟನ್ನೇಜ್ ಇರುತ್ತೆ ಆ ಟನ್ನೇಜನ್ನು ಮೀರಿ ಕೂಡ ಮತ್ತು ಗಾಳಿಗಳಿಗೆ ಲಾರಿಗಳಿಗೆ ಜಿ ಪಿ ಎಸ್ ಇದೆ ಒಂದೇ ಗಾಡಿಯ ಪರವಾನಗಿಯಲ್ಲಿ ಒಂದು ಸುಮಾರಷ್ಟು ಗಾಡಿಗಳಲ್ಲಿ ಅವರು ಉಸುಕರ ಹೊರಳನ್ನ ಸಾಗಿಸ್ತಕ್ಕಂಥದ್ದು ಮತ್ತು ಸರ್ಕಾರದ ದರ ಏನಿದೆ ಉದಾಹರಣೆ ಒಂದು ಟನ್ಗೆ ಒಂಬೈನೂರ ಇಪ್ಪತ್ತು ರೂಪಾಯಿ ಇದ್ರೆ ಉದಾಹರಣೆ ಒಂದು ಲಾರಿಯಲ್ಲಿ ಹತ್ತಿರ ಅಂದ್ರೆ ಒಂದು ಎಂಟು ಟನ್ ಟನ್ತಕ್ಕಂಥದ್ದು ನಾಲ್ಕು ಕ್ಲಾಸು ಕುತ್ಕೊಂಡ್ರು ಕೂಡ ಒಂಬೈನೂರ ಇಪ್ಪತ್ತು ರೂಪಾಯಿ ಹಾಗೆ ಏಳು ಸಾವಿರದ ಅರವತ್ತು ರೂಪಾಯಿ ಉಸಿಗಿನ ದರ ಆಗುತ್ತೆ ಲಾರಿಯ ಲಾರಿಯ ಬಾಡಿಗೆ ಅಂತ

ಒಂದು ಎರಡು ಮೂರು ಹಂತದಲ್ಲಿ ಪರವಾನಗಿನೇ ಇಲ್ಲ ಅಲ್ಲಿ ರಾತ್ರಿ ಹಗುರವನ್ನು ಮೂವತ್ತರಿಂದ ನಲವತ್ತು ಲಾರಿ ಉಸುಕನ್ನ ತುಂಬುತ್ತಾ ಇದ್ದಾರೆ ಕರಡಿಯಲ್ಲಿ ಕೂಡ ಒಂದು ಉಸುಕಿನ ಪರ್ಮಿಟ್ ಇಲ್ಲ ಅಲ್ಲಿ ಕೂಡ ಪರವಾನಗಿ ಇಲ್ಲ ಅಲ್ಲಿ ಕೂಡ ಉಸುಕನ್ನ ತುಂಬುತ್ತಾ ಇದ್ದಾರೆ ಸುರೇಶ್ ರಾಠೋಡ್ ಅಂತಕ್ಕಂಥ ವ್ಯಕ್ತಿ ಶ್ರೀದೇವಿ ಮಿನರಲ್ಸ್ ಹೆಸರಲ್ಲಿ ಪರ್ಮಿಟ್ ಇದೆ ಅಲ್ಲಿ ಉಸುಕನ್ನ ತುಂಬೋದು ಕಡಿಮೆ ಪರ್ಮಿಟ್ ಇಲ್ಲದ ಜಾಗಗಳಲ್ಲಿ ಪರವಾನಗಿ ಇಲ್ಲದ ಜಾಗಗಳಲ್ಲಿ ರಾತ್ರಿ ಹಗುರ ಉಸುಕಿನ ದರೋಡೆಯನ್ನ ಮಾಡ್ತಿದ್ದಾರೆ ಈ ವಿಷಯವನ್ನ ತಾಲೂಕು ತಹಸೀಲ್ದಾರ್ ತಿಳಿಸಿದೀವಿ ಭೂ ಮತ್ತು ಗಡಿ ವಿಜ್ಞಾನಿ ನಮ್ಮ ತಾಲೂಕಿನ ಇನ್ಚಾರ್ಜ್ ಇನ್ಚಾರ್ಜ್ ಅಂತ ಶಾಂತಿ ಕಂಪ್ಲೇಂಟ್ ಕೂಡ ಬಂದಿದ್ದೀವಿ ಇವತ್ತಿಗೆ ಮೂರನೇ ದಿನ ಇನ್ನೂ ಕೂಡ ಅಲ್ಲಿ ಏನು ಮರಳು ದರ್ಜೆಯನ್ನು ಮಾಡುತ್ತಿದ್ದಾರೆ ಸ್ಥಳಗಳಲ್ಲಿ ಅವುಗಳನ್ನು ಯಾವುದೇ ಅಧಿಕಾರಿಗಳು ಹೋಗಿ ಬಂದ್ ಮಾಡಿಸಿಲ್ಲ ಪ್ರತಿದಿನ ನಮ್ಮ ರೋಗಿ ನೋಡ್ತಾರೆ ಬೆಳಗ್ಗೆ ಮೂವತ್ತು ಲಾರಿಗಳಲ್ಲಿ ಉಸಿರು ತುಂಬ ನಿಂತಿರ್ತವೆ ಮೂರರಿಂದ ನಾಲ್ಕು ಇಲಾಖೆಗಳು ಬೇಸಿಗೆಗಳು ಉಸಿರಿನ ತುಂಬ ಅಧಿಕಾರಿಗಳು ಕಣ್ಣುಕೊಂಡು ಕೂತ್ಕೊಂಡಿದ್ದಾರೆ ಅಧಿಕಾರಿಗಳಿಗೆ ಶಾಮೀಲಾಗಿದ್ದಾರೆ ಅಧಿಕಾರಿಗಳ ತಮ್ಮ ಜವಾಬ್ದಾರಿ ಏನಾದ್ರು ಇದೆಯಾ ಭೂಮಿಯನ್ನ ಬಗೆಚ್ಚಿದ್ದಾರೆ ಸರ್ಕಾರಕ್ಕೆ ಹೋಗ್ತಿಲ್ಲ ಸರ್ಕಾರಕ್ಕೆ ಬೊಕ್ಕಸ ಹೋಗ್ತಿಲ್ಲ ಇಂತ ಬೊಕ್ಕಸ ಹೋಗುವುದನ್ನ ಕಣ್ಣಪ್ಪಿ ಮಾಡ ಹೇಳಿದ್ದಾರೆ ಹೀಗಾಗಿ ತಕ್ಷಣ ನಾಳೆ ಇವತ್ತು ಸಾಯಂಕಾಲದ ಒಳಗಡೆ ಎಲ್ಲಿ ಪರವಾನಗಿ ಇಲ್ಲದೆ ಉಸುಕನ್ನ ದಂಧೆ ಉಸಿನ ದಂಧೆಯ ಮಾಡ್ತಿದ್ದಾರೆ ಅದಲ್ಲೇ ಉಸಿನ ಪರವಾನಗಿ ಅಂತ ಒಂದು ಎಲ್ಲಿ ಉಸುಕನ್ನ ತಗೊಳ್ತಿದ್ದಾರೆ ಅಲ್ಲಿ ಸರಿಯಾದ ಕಾನೂನು ಕ್ರಮಗಳನ್ನ ತೆಗೆದುಕೊಂಡು ಉಸುಕನ್ನ ತುಂಬಾ ಆಗಿದ್ರೆ ತುಂಬಲಿ ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮೂವತ್ತ ತಾರೀಕಿನವರೆಗೆ ಕೊಡುತ್ತೆ ತಾರೀಕಿನ ಒಳಗಾಗಿ ತಾವುಗಳು ಬಂದ್ ಮಾಡದೆ ಹೋದ್ರೆ ಕರ್ನಾಟಕ ಪ್ರತಿಭಟನೆ ಅಂತೇಳಿ ಈ ಮೂಲಕ ನಾನು ಸರ್ಕಾರದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಮತ್ತು ರಾತ್ರಿ ಎರಡು ಸಮಯ ನಾವು ಕೂಡ ಹೋಗಿ ಸ್ಥಳವನ್ನು ಪರಿಶೀಲನೆ ಮಾಡಿದೀವಿ ಅಂತ ಸಮಯದಲ್ಲಿ ಕೂಡಗಳು ಸಿಕ್ಕಿದಾವೆ ಉಸ್ಕನ್ನು ತುಂಬ ಉಸ್ಕನ್ನು ತುಂಬಿ ಹೋಗತಕ್ಕಂಥ ಲಾರಿಗಳು ಸಿಕ್ಕಿದಾವೆ ಅಧಿಕಾರಿಗಳಿಗೆ ಫೋಟೋ ಹೋಗ್ತಾರೆ ಮುಂದಿನ ಕೈ ಕೈಗೊಡ್ತೀವಿ ಅಂತ ಹೇಳ್ತಾರೆ ಯಾರು ಕೂಡ ಅವರ ಕ್ರಮ ಯಾರು ಮಾಡಿಲ್ಲ ಇದು ನೇರ ನೇರವಾಗಿ ಮರಳದಂತೆ ಅತ್ಯಂತ ಧಾರುಣ ರೀತಿಯಲ್ಲಿ ಭೂಮಿಯನ್ನು ಹಾಳು ರೀತಿಯಲ್ಲಿ ಅಲ್ಲಿನ ಪರಿಸರವನ್ನು ಹಾಳು ಮಾಡತಕ್ಕಂಥ ರೀತಿಯಲ್ಲಿ ಅವರುಗಳು ಮಾಡ್ತಿದ್ದಾರೆ ಹೀಗಾಗಿ ಅಧಿಕಾರಿಗಳು ಅವರ ಮೇಲೆ ತಕ್ಷಣವೇ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತಿದ್ದೇವೆ ಎಲ್ಲರಿಗೂ ಕೂಡ ಧನ್ಯವಾದ ನೋಡ್ಬೋದು ಇಲ್ಲಿ ಮೂವತ್ತು ಲಾರಿಗಳಿದ್ದಾವೆ ಹೆಚ್ಚು ಕಡಿಮೆ ಈ ಮೂವತ್ತು ಲಾರಿಗಳಿಗೂ ಕೂಡ ಯಾವುದೇ ಇರೋದಿಲ್ಲ ಜಿ ಪಿ ಎಸ್ ಇರುವುದಿಲ್ಲ ಮದುವೆ ಪರ್ಮಿಟ್ ಎರಡು ಎಲ್ಲಾ ಸುಪ್ರೀಂ ಕೊಟ್ಟೋಗ್ತಾರೆ ಪರ್ಮಿಟ್ ಇಲ್ಲದೆ ದಾಖಲೆ ಮರವಾಣಿ